ರೇಣುಕಾಸ್ವಾಮಿ ಕೊಲೆ ವಿಚಾರದಲ್ಲಿ challenging star darshan ಹಾಗೆ ಪವಿತ್ರ ಗೌಡ ಸೇರಿದಂತೆ ಆರೋಪಿಗಳೆಲ್ಲರ ವಿರುದ್ಧ ಚಾರ್ಜ್ ಶೀಟ್. ಈ ಚಾರ್ಜ್ ಶೀಟಲ್ಲಿ ಚಾಲೆಂಜಿಂಗ್ ಸ್ಟಾರ್ ಬಹುತೇಕ ದೊಡ್ಡ ಮಟ್ಟದ ಶಿಕ್ಷೆ ಆಗತ್ತೆ ಅನ್ನೋ ಲಕ್ಷಣಗಳು ಗೋಚರ ಆಗ್ತಿದೆ. ಈ ಮೊದಲು ಪತ್ನಿ ವಿಚಾರದಲ್ಲಿ ಜೈಲಿಗೆ ಹೋದಾಗ ಬೇಗ ವಾಪಸ್ ಬಂದು ರಾಜಿ ಪಂಚಾಯಿತಿ ಮಾಡಿಕೊಂಡು ಸಾರಥಿಯಲ್ಲಿ ಗೆದ್ದು ಮತ್ತೆ ಸಾಮ್ರಾಜ್ಯ ಸ್ಥಾಪನೆ ಮಾಡಿದ್ರು ದರ್ಶನ್. ಬಟ್ ರೇಣುಕಾಸ್ವಾಮಿ ಕೊಲೆ ವಿಚಾರದಲ್ಲಿ ಚಾರ್ಜ್ ಶೀಟ್ನಲ್ಲಿರ್ತಕ್ಕಂಥ ಅಂಶಗಳು ಚಾಲೆಂಜಿಂಗ್ ಸ್ಟಾರ್ ಒಂದಷ್ಟು ವರ್ಷಗಳ ಕಾಲ ಜೈಲಲ್ಲೇ ಇರಬೇಕಾದಂಥ ಸನ್ನಿವೇಶ ನಿರ್ಮಾಣ ಆಗತ್ತಾ ಅನ್ನೋ ಚರ್ಚೆ ಶುರುವಾಗುತ್ತೆ. ಚಾರ್ಜ್ ಶೀಟಲ್ಲಿರ್ತಕ್ಕಂಥ ಅಂಶಗಳನ್ನ ನೋಡಿದ್ರೆ ಕೊಲೆ, ಕೊಲೆಗೆ ಪಿತೂರಿ, ಕೊಲೆ ಮುಚ್ಚಾಕೋಕೆ ಒಂದಷ್ಟು ಲೆಕ್ಕಾಚಾರ, ಕ್ರೂರವಾಗಿ ಹತ್ಯೆ ಮಾಡಿರೋದು, ಇದೆಲ್ಲವನ್ನೂ ಕೂಡ ಪರಿಗಣನೆಗೆ ತೆಗೆದುಕೊಂಡು ಚಾರ್ಜ್ ಶೀಟಲ್ಲಿರೋ ಅಂಶಗಳನ್ನ ನೋಡಿದ್ರೆ ಹೆಚ್ಚು ಅಂದರೆ ತಿಂಗಳು ಲೆಕ್ಕದಲ್ಲೇ ಆಚೆ ಬರಲ್ಲ, ವರ್ಷ ಲೆಕ್ಕದಲ್ಲೇ ಒಳಗಡೆ ಇರುವಂಥ ಸನ್ನಿವೇಶ ನಿರ್ಮಾಣ ಆಗಬಹುದು ಅಂತ ಹೇಳಲಾಗ್ತದೆ. ವರ್ಷಗಟ್ಟಲೆ, ಒಂದಷ್ಟು ವರ್ಷಗಳ ಕಾಲ ಯಾಕೆ, ಏನು, ಎತ್ತ ಅನ್ನೋದನ್ನ ಒಂದಷ್ಟು ಪಾಯಿಂಟ್ಗಳನ್ನು ನಿಮ್ಗೆ ಕೊಡ್ತೀನಿ. ಏನಿದೆ ಚಾರ್ಜ್ ಶೀಟ್ನಲ್ಲಿ, ಏನೇನಿದೆ ಅಂತ. ದರ್ಶನ್ ಅಂಡ್ ಟೀಮ್ ವಿರುದ್ಧ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. 3991 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಸಿದ ಪೊಲೀಸರು. ಒಟ್ಟು 7 ಸಂಪುಟಗಳಿದ್ದು 10 ಕಡತಗಳನ್ನು ಒಳಗೊಂಡಿರೋ ಚಾರ್ಜ್ ಶೀಟ್ ಇದಾಗಿದೆ. ಪ್ರತ್ಯಕ್ಷ, ಪರೋಕ್ಷ, ಸಾಂದರ್ಭಿಕ, ತಾಂತ್ರಿಕ, ವೈಜ್ಞಾನಿಕ ಸಾಕ್ಷ್ಯಗಳನ್ನ, ಎಲ್ಲ ಟೈಪ್ ಆಫ್ ಸಾಕ್ಷಿಗಳನ್ನ ಉಲ್ಲೇಖ ಮಾಡಲಾಗಿದೆ. ದೋಷಾರೋಪ ಪಟ್ಟಿಯಲ್ಲಿ ಚಾರ್ಜ್ ಶೀಟ್ನಲ್ಲಿ ಒಟ್ಟು 231 ಸಾಕ್ಷಿಗಳನ್ನು ನಮೂದು ಮಾಡಲಾಗಿದೆ. FSL ಮತ್ತು CFS ನ 8 ವರದಿಗಳ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಸಾಕಷ್ಟು ತಾಂತ್ರಿಕ ಸಾಕ್ಷಿಗಳನ್ನ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿರುವ ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ದರ್ಶನ್ ಅವರನ್ನ ಎರಡನೇ ಆರೋಪಿಯಾಗಿಸಿದ್ದಾರೆ. ರೇಣುಕಾ ಸ್ವಾಮಿ ಏನಾರು ಅಕ್ಕ ಅಣ್ಣ ತಮ್ಮ ಅಂದಿದ್ಕೆ ಒಡೆದಿಲ್ಲ, ರೇಣುಕಾ ಸ್ವಾಮಿ ಕೂಡ ಅಶ್ಲೀಲವಾಗಿ ಕಳಿಸಿರುವ ಕಾರಣ ಇದು ಹತ್ಯೆಯಾಗಿದೆ, ಅದು ತಪ್ಪಲ್ವಾ ಅಂತ ಒಂದಷ್ಟು ಪ್ರಶ್ನೆಗಳನ್ನ ದರ್ಶನ್ ಅವರ ಫ್ಯಾನ್ಸ್ ಎತ್ತುತ್ತಾರೆ. ತಕ್ಕ ಶಾಸ್ತಿ ಮಾಡಿದ್ದಾರೆ. ಅಶ್ಲೀಲ ನೀವು ನಿಮ್ಮ ಅಕ್ಕ ತಂಗಿರ್ ಕಳ್ಸಿರ ಬಿಡ್ತಿದ್ರಾ, ನಿಮ್ಮ ಹೆಂಡತಿ ಮಕ್ಳು ಕಳ್ಸಿರ ಬಿಡ್ತಿದ್ರಾ ಅನ್ನೋ ಪ್ರಶ್ನೆಗಳನ್ನೂ ಎಷ್ಟೋ ಜನ ರೈಸ್ ಮಾಡಿದ್ದಾರೆ. ಕರೆಕ್ಟು ಡಿ ಬಾಸ್ ಮಾಡಿರೋದು, ಕರೆಕ್ಟು ದರ್ಶನ್ ಮಾಡಿರೋದು ಅಂತ ಎಷ್ಟೋ ಜನ ಸಮರ್ಥನೆ ಮಾಡ್ತಾರೆ. ಆದರೆ ಕಾನೂನು ವಿಚಾರಕ್ಕೆ ಬಂದಾಗ ಕಳ್ಳನ್ಗೂ ಹೊಡಿಯಂಗಿಲ್ಲ, ಕಾಮುಕನ್ಗೂ ಹೊಡಿಯಂಗಿಲ್ಲ, ದೇಶದ್ರೋಹಿಗೂ ಹೊಡಿಯಂಗಿಲ್ಲ. ಅವು ಹೊಡಿಯೋದು ಬಡಿಯೋದು ಶಿಕ್ಷೆ ಕೊಡೋ ಕೆಲಸ ನಮ್ದಲ್ಲ, ಅದಕ್ಕೆ ಕಾನೂನಿದೆ, ಆ ಮೂಲಕನೇ ಆಗಬೇಕು ಅಂತ ನಮ್ಮ ದೇಶದ ಕಾನೂನು ಹೇಳುತ್ತೆ. ಹಾಗಾಗಿ ಒಂದಂತೂ ಕ್ಲಾರಿಟಿ, ರೇಣುಕಾಸ್ವಾಮಿ ಅಮಾಯಕ ಮುಗ್ಧ, ಆ ವಿಷಯದ ವಾದಗಳಿಲ್ಲ. ರೇಣುಕಾಸ್ವಾಮಿ ಅಶ್ಲೀಲ ಸಂದೇಶಗಳನ್ನು ಕಳುಹಿಸಿದ ಪುರಾವೆಗಳು ಕೂಡ ಇಲ್ಲಿ ಮೆನ್ಷನ್ ಆಗಿದೆ.
ಈ ದರ್ಶನ್ ಸುಮ್ಮನೆ ಆದ್ ಬೀದಿಲಿ ಹೋಗೋ ಅಮಾಯಕರನ್ನ ಕರ್ಕೊಬಂದೇನು ಹೊಡೆದಿಲ್ಲ. ರೇಣುಕಾ ಸ್ವಾಮಿಯ ಕಳಿಸಂತ ಅಶ್ಲೀಲ ಸಂದೇಶಗಳ ಕಾರಣಕ್ಕೆ, ಪವಿತ್ರ ಗೌಡರು ಕಳಿಸಿರೋ ಕಾರಣಕ್ಕೆ ರೊಚ್ಚಿಗೆದ್ದು ಕರೆಸಿ ಶೆಡ್ಡಲ್ಲಿ ಒಡೆದು ಹಲ್ಲೆ ಮಾಡಿ ಸಾಯಿಸಿ ಬಿಸಾಡಿ ಇವೆಲ್ಲವೂ ಆಗಿದೆ ಅನ್ನೋದು ಓಪನ್ ಸೀಕ್ರೆಟ್, ಅದು ಚಾರ್ಜ್ ಶೀಟಲ್ಲಿ ಮೆನ್ಷನ್ ಆಗಿದೆ. ಆದರೆ ರೇಣುಕಾಸ್ವಾಮಿ ಬದುಕಿದ್ರೆ, ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ರೆ ಅವ್ರಿಗೂ ಒಂದಷ್ಟು ಪನಿಷ್ಮೆಂಟ್ ಆಗಿರೋದು, ಅಂದರೆ ಈ ಗಲಾಟೆಗಳಲ್ಲಿ ಪನಿಷ್ಮೆಂಟ್ ಆಗಿರೋದು. ಆದರೆ ಇವರೇ ಅದಕ್ಕೆ ಶಿಕ್ಷೆ ಕೊಟ್ಟಿರುವ ಕಾರಣ ಇವರು ಶಿಕ್ಷೆಯನ್ನು ಅನುಭವಿಸುವ ಸನ್ನಿವೇಶ ನಿರ್ಮಾಣ ಆಗಿದೆ. ಅಂಡ್ ಎರಡನೇದು, ಸಾಕ್ಷಿದಾರರು ಯಾರ್ಯಾರು ಅನ್ನೋ ಪಟ್ಟಿ, ಒಂದು ದೋಷಾರೋಪ ಪಟ್ಟಿಯಲ್ಲಿ 3 ಸಾಕ್ಷಿದಾರರ ಹೇಳಿಕೆಗಳು ದಾಖಲಾಗಿದೆ. ವೈದ್ಯರ ಹೇಳಿಕೆಗಳನ್ನ ಸಹ ಆರೋಪ ಪಟ್ಟಿಯಲ್ಲಿ ದಾಖಲು ಮಾಡಲಾಗಿದೆ. RTO ಅಧಿಕಾರಿಗಳು, 56 ಪೊಲೀಸ್ ಸಿಬ್ಬಂದಿ ಸಾಕ್ಷಿದಾರರಾಗಿದ್ದಾರೆ ಪೊಲೀಸರು. ದರ್ಶನ್ ಅಂಡ್ ಟೀಮ್ ವಿರುದ್ಧ ಒಟ್ಟು 231 ಸಾಕ್ಷಿಗಳ ಹೇಳಿಕೆಯನ್ನು ದಾಖಲು ಮಾಡಲಾಗಿದೆ. ಯಾಕೆ ನಾನು ಈ ವಿಷಯ ಹೇಳ್ತಾ ಇದ್ದೀನಿ ಅಂತಂದ್ರೆ, ಉಗ್ರಗಾಮಿಗೂ ಗಲ್ಲು ಶಿಕ್ಷೆ ಕೊಡುವಾಗ ಎಷ್ಟೋ ಸಲ ಅದನ್ನ ಮೇಲ್ಮನವಿ ಹೋದಂಥ ಉದಾಹರಣೆಗಳನ್ನ ಕಣ್ಮುಂದೆ ನಾವು ಕಂಡಿದ್ದೀವಿ, ನೋಡಿದ್ದೀವಿ. ಜೊತೆಗೆ ಈ ಪ್ರಕರಣದಲ್ಲಿ ಓಕೆ, ಯಾರೋ ಮಾಡಿದರೆ ಹೊಡೆದಿಲ್ಲ ದರ್ಶನ್, ಆದರೆ ದರ್ಶನ್ ಅವರು ಅಲ್ಲೇ ಮಾಡಿರೋದ್ರಿಂದ ಹಿಡಿದು ನಂತರ ಆಗಿರೋ ಹೇಳಿಕೆಗಳಂದ್ರೆ ಲೈಕ್ ಆ ಸಂದರ್ಭದ ಚರ್ಚೆಗಳೇನು, ಮಾತುಕತೆಗಳೇನು ಎಲ್ಲವನ್ನೂ ಕೂಡ ಚಾರ್ಜ್ ಶೀಟಲ್ಲಿ ಮೆನ್ಷನ್ ಆಗಿದೆ. ದರ್ಶನ್ ಪಾತ್ರ ಏನು ಅನ್ನೋದು ನೋಡೋದಾದ್ರೆ, ದರ್ಶನ್ ವಿರುದ್ಧ ಗಂಭೀರವಾದಂಥ ಆರೋಪಗಳಿದೆ. ಕಿಡ್ನಾಪ್, ಹಲ್ಲೆ, ಪ್ರಕರಣ ಮುಚ್ಚಿ ಹಾಕಲು ಹಣ ನೀಡಿದ ಆರೋಪ. ದರ್ಶನ್ ಪಾತ್ರವನ್ನ ಪೊಲೀಸರು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಕೊಲೆ ನಡೆದ ಸ್ಥಳದಲ್ಲಿ ಆತ ಸಾವನ್ನಪ್ಪುವ ಸಂದರ್ಭದಲ್ಲೂ ಸಹ ದರ್ಶನ್ ಅಲ್ಲಿದ್ರು ಅನ್ನೋ ಸಾಕ್ಷಿಗಳನ್ನ ಉಲ್ಲೇಖ ಮಾಡಲಾಗಿದೆ. ಚಾರ್ಜ್ ಶೀಟ್ ಅಲ್ಲಿ ದರ್ಶನ್ ಬಟ್ಟೆ, ಶೂನಲ್ಲಿ ರಕ್ತದ ಕಲೆಯ ವರದಿಯ ಉಲ್ಲೇಖ, ದರ್ಶನ್ ಹಲ್ಲೆ ಮಾಡಿರೋದು ಮತ್ತೆ ಕೊಲೆಯಲ್ಲಿ ಭಾಗಿಯಾಗಿರೋದ್ರು ಕಂಪ್ಲೀಟ್ ಸಾಕ್ಷಿಗಳನ್ನ ಕೊಟ್ಟಿದ್ದಾರೆ. ಇನ್ ಕೊಲೆಗೆ ಪವಿತ್ರ ಗೌಡನೇ ಕಾರಣ ಅನ್ನೋದು ಈಗಾಗಲೇ ಜಗ ಜಾಹೀರು. ಯಾಕೆಂದ್ರೆ ರೇಣುಕಾ ಸ್ವಾಮಿ ಅಶ್ಲೀಲವಾಗಿ ಮೆಸೇಜ್ ಕಳಿಸಿದ್ದೇ ಪವಿತ್ರ ಗೌಡಗೆ. ಪವಿತ್ರ ಗೌಡ ದರ್ಶನ್ ಅವರ ಗೆಳತಿ. ಒಂದ್ ರೀತಿ ಅಘೋಷಿತ ಚರ್ಚೆ, ದರ್ಶನ್ ಅವರ ಆಪ್ತೆ, ಸ್ನೇಹಿತೆ, ಗೆಳತಿ, ಆಕೆನ ಪತ್ನಿ ಅಂತ ಪೊಲೀಸರು ಉಲ್ಲೇಖ ಮಾಡಿದಾಗ ವಿಜಯಲಕ್ಷ್ಮಿ ಪತ್ರ ಬರೆದಿದ್ರು, ಪತ್ನಿ ಅಂತ ಬಳಸಬೇಡಿ, ನಾನು ಒಬ್ಬಳೆ ಪತ್ನಿ ಅಂತ ಹೇಳಿಕೊಂಡಿದ್ರು. ಪತ್ರ ಕೂಡ ಬರೆದಿದ್ರು ಕಮಿಷನರ್ಗೆ. ಈ ಪ್ರಕರಣಕ್ಕೆ ಮೂಲ ಕಾರಣ ಪವಿತ್ರ ಗೌಡನೇ ಅನ್ನೋದು ಗೊತ್ತಿರೋ ವಿಚಾರ, ಅದನ್ನು ಕೂಡ ಇಲ್ಲಿ ಉಲ್ಲೇಖ ಆಗಿದೆ. ಹಲ್ಲೆ ನಡೆಯುವಾಗ ಪವಿತ್ರ ಗೌಡ ಸ್ಥಳದಲ್ಲೇ ಹಾಜರಿದ್ದ ಬಗ್ಗೆ ಸಾಕ್ಷ್ಯಗಳಿದೆ. ಹೌದು. ರೇಣುಕಾ ಸ್ವಾಮಿಗೆ ಪವಿತ್ರ ಚಪ್ಪಲಿಯಿಂದ ಹೊಡೆದಿರುವುದು ದೃಢ. ಪಟ್ಟಣಗೆರೆ ಶೆಡ್ಗೆ ಪವಿತ್ರ ಬಂದಿರುವ ಸಿಸಿಟಿವಿ ದೃಶ್ಯ ಸಾಕ್ಷಿಯಲ್ಲಿ ಉಲ್ಲೇಖ. ಕೃತ್ಯ ನಡೆದ ಸ್ಥಳದಲ್ಲಿ ಪವಿತ್ರ ಗೌಡ ಮೊಬೈಲ್ ಆಕ್ಟಿವ್ ಆಗಿದ್ದ ಬಗ್ಗೆ ಮಾಹಿತಿ, ಅದು ಕ್ಲಿಯರ್.
ಎಲ್ಲರ ಸಮ್ಮುಖದಲ್ಲೇ ಆಗಿದೆ ಅನ್ನೋದನ್ನು ಉಲ್ಲೇಖ ಆಗಿದೆ. ಸೊ ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ಈಗೇನಾಗಲೇ ಹೇಳಿದೆ, ವಿಜಯಲಕ್ಷ್ಮಿ ಅವರ ಮೇಲೆ ಅಲ್ಲೇ ಆ ಗಲಾಟೆ ಸಂದರ್ಭ ಈ ಹಿಂದೆ ಜೈಲಿಂದ ತಿಂಗಳು ಲೆಕ್ಕದಲ್ಲಿ ಆಚೆ ಬಂದ್ಬಿಟ್ಟಿದ್ರು. ಈಗ ವರ್ಷಗಟ್ಟಲೆ ಜೈಲಿನಲ್ಲೇ ದರ್ಶನ್ ಕಾಲ ಕಳೆಯುವಂಥ ಸನ್ನಿವೇಶ ನಿರ್ಮಾಣ ಆಗೋದು. ಅಂದರೆ ಸಾಕ್ಷಿಗಳ ಪ್ರಕಾರ ಚಾರ್ಜ್ ಶೀಟ್ನ ಉಲ್ಲೇಖ ಆಗಿರೋ ಅಂಶಗಳು. ಯಾಕೆಂದ್ರೆ ಈ ಪ್ರಕರಣವನ್ನ ಇಟ್ಕೊಂಡೆ ನಾಳೆ ವಾದ ಆಗುತ್ತೆ. ಅಂದ್ರೆ ಇಷ್ಟು ಕ್ರೂರವಾಗಿ ಹತ್ಯೆ ಆದಾಗಲೂ ಕೂಡ ನಾಳೆ ಹೇಳ್ಬೋದು, ಇನ್ನೊಂದು ಪ್ರಕರಣ ಆದಾಗ ಅಷ್ಟು ಕ್ರೂರವಾಗಿ ಹತ್ಯೆ ಮಾಡಿದ ದರ್ಶನ್ ಅವರೇ ಕೇವಲ ನೀವು 6 ತಿಂಗಳು 3 ತಿಂಗಳು ಜೈಲು ರೇಟ್ ಕಳಿಸ್ಬಿಟ್ಟಿದ್ರಿ, ಇದು ಅದಕ್ಕಿಂತ ಕಡಿಮೆ ಕ್ರೂರತನದಲ್ಲಿ ಹತ್ಯೆ ಆಗಿದೆ, ಹಾಗಾಗಿ ಆ ಕೇಸಿನ ಆಧಾರದಲ್ಲಿ ನಮ್ಮನ್ನು ಬೇಗ ಬಿಡಿ ಅಂತ ಕೆಲವರು ಕೇಳ್ಬೋದಲ್ಲ, ಕೋಟ್ ಮಾಡ್ಬೋದಲ್ಲ. ಹಾಗಾಗಿ ಇದೊಂದು ರೀತಿಯ ಮಾದರಿ ಆಗಬೇಕು ಈ ಪ್ರಕರಣದಲ್ಲಿ ಶಿಕ್ಷೆ ಅನ್ನೋ ಕಾರಣಕ್ಕಾದ್ರೂ ಹೆಚ್ಚು ಕಮ್ಮಿ ಶಿಕ್ಷೆಯ ಪ್ರಮಾಣ ಹೆಚ್ಚು ಕಮ್ಮಿ ವಕೀಲರ ಜೊತೆ ಚರ್ಚೆ ಮಾಡ್ಬೇಕಾರೆ ವರ್ಷಗಳ ಲೆಕ್ಕದಲ್ಲಿ ಆಗಬಹುದು ಅಂತ ಹೇಳ್ತಿದ್ದಾರೆ, ವರ್ಷಗಳ ಲೆಕ್ಕದಲ್ಲಿ. ಎಸ್ ವಿಜಯ್ ಸರ್, ಈ ಪ್ರಕರಣವನ್ನ ಡೇ ಫಸ್ಟ್ ಇಂದ ಹ್ಯಾಂಡಲ್ ಮಾಡ್ತಿದ್ದೀರಿ.
ಅದೇ ಪ್ರಕರಣದ ಬಗ್ಗೆ ಹೇಳೋದಾದರೆ, ಉಪ್ಪು ತಿಂದವರು ನೀರು ಕುಡಿಬೇಕು ಅನ್ನೋ ಗಾದೆ ಇಲ್ಲಿ ಸ್ಪಷ್ಟವಾಗಿ ಅದು ಗೋಚರಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಸುಮಾರು 80 ದಿನಗಳ ಕಾಲ ಅವರು ಜೈಲಲ್ಲಿ ಇರ್ತಕ್ಕಂಥದ್ದು ದರ್ಶನ್ ಮತ್ತು ಆರೋಪಿಗಳು. ಸೊ ಆರಂಭದಿಂದನೂ ಕೂಡ ಇದೊಂದು ಗಂಭೀರ ಸ್ವರೂಪದ ಪ್ರಕರಣ ಅಂತಲೇ ಪರಿಗಣಿಸಲಾಗಿತ್ತು. ಸೊ ಎಲ್ಲರೂ ಕೂಡ ಒಂದಿಷ್ಟು ಜನ ಅವ್ರ ಪರವಾಗಿ ಮಾತಾಡ್ತಿದ್ರು, ಅವ್ರು ದರ್ಶನ ಆಗಿ ಮಾಡಿಲ್ಲ, ಹೊಡೆದಿಲ್ಲ, ಆ ರೀತಿ ಅಲ್ಲ, what ever. ಆದರೆ ತನಿಖೆ ಪ್ರಕಾರ ಅವ್ರು ಎಲ್ಲವೂ ಮಾಡಿರೋದು ತಪ್ಪು ಮೇಲ್ನೋಟಕ್ಕೆ ಕಾಣ್ ಬರ್ತಾ ಇದೆ.
ಸೊ ಈ ಎರಡು ಜನಗಳಿಗೆ ಕ್ಲಾರಿಟಿ ಇದೆ.
ಹ್ಞೂ
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಅಂಡ್ ಟೀಮ್ ಭಾಗಿಯಾಗಿರೋದು ಎಷ್ಟು ಸತ್ಯವೋ,
ಹ್ಞೂ
ಮೃತಪಟ್ಟಿರ್ತಕ್ಕಂಥ ರೇಣುಕಾಸ್ವಾಮಿ ಅಶ್ಲೀಲ ಸಂದೇಶವನ್ನ ಪವಿತ್ರ ಗೌಡಗೆ ಕಳಿಸಿರೋದು ಅಷ್ಟೇ ಸತ್ಯ.
ಕಳಿಸಿರೋದು ಅಷ್ಟೇ ನಿಜ. ಹೌದು.
ಒಂದಷ್ಟು ಜನ ಪ್ರಶ್ನೆ ಮಾಡ್ತಿರೋದು, ನಿಮ್ಮ ಹೆಂಡತಿ ಮಕ್ಳಿಗೆ ಕಳಿಸಿದ್ರೆ ಹಂಗೆ ಸುಮ್ಮನಿರ್ತಿದ್ರಾ
ಹ್ಞೂ
ಅಂತ ಯಾರ್ಯಾರು ಈ ಚರ್ಚೆ ಮಾಡ್ತಾರೆ ಅವ್ರಿಗೆ ಸಹಜವಾಗಿ ದರ್ಶನ್ ಅಭಿಮಾನಿಗಳು ಜನಸಾಮಾನ್ಯರು
ನಿಜ. ನೀವು ಆಗಲೇ ಹೇಳೋಂಗೆ ಕಾನೂನು ಇದೆಯಲ್ಲ ಸರ್. ಹೌದು, ಕಾನೂನು ಇರೋದ್ರಿಂದ.
ಕೇಳ್ತಾರೆ. ನೀವು ಕೂಡ ಚಿತ್ರದುರ್ಗಕ್ಕೆ ಹೋಗಿದ್ರಿ, ನೀವು ಚಿತ್ರದುರ್ಗ ಜಿಲ್ಲೆಯ ಭರಮಸಾಗರದವರು, ವಿಜಯ್ ಭರಮಸಾಗರ್ ಅವ್ರ ಮನೆಗೆ ಹೋದಾಗ ಸಂದರ್ಶನ ಎಲ್ಲ ಮಾಡಿ ಬಂದಿದ್ರಿ.
ಹ್ಞೂ ಹೌದು ಹೌದು.
ಎರಡೂ ವರ್ಷನ್ ಸ್ಟೋರಿ, ದೇವ್ರ ಥರ ತಾನಾಯ್ತು ತನ್ನ ಪಾಡಾಯ್ತು ನನ್ನ ಹೆಂಡತಿ ಮಕ್ಕಳು ಅಂತ ನೋಡ್ಕೊಂಡು ರೇಣುಕಾಸ್ವಾಮಿ ಕರ್ಕೊಬಂದು ಬರ್ತಿದ್ರೆ ಇದಿನ್ನೂ ಜಾಸ್ತಿ ಆಗಿರೋದು.
ಹ್ಞೂ
ಆದರೆ ಪುಣ್ಣೋ ಪೋಖ್ರಿನೋ ಕಾಮುಕನೋ ಕುಚೇಷ್ಟ ಮಾಡಿದನೋ, ಅಂದರೆ ಕಾನೂನಾತ್ಮಕವಾಗಿ ರಾಂಗ್, ಶಿಕ್ಷೆ ಕೊಡೋಕ್ಕೆ ಕಾನೂನಿದೆ ಅಂತ.
ಖಂಡಿತ. ಹೌದು, ಕಾನೂನು ಇದೆ.
ಬಟ್ ಈ ವಿಷಯ ಬಂದಾಗ ಇಂಡಸ್ಟ್ರಿ ಮೇಲೆ ಯಾಕೆ ನಾವು ಸಿನಿಮಾದವ್ರ ಆದ ಕಾರಣ ನಿಮ್ಮನ್ನು ಕೇಳ್ತಾ ಇದ್ದೀನಿ, 1-2 ವರ್ಷನೋ 3 ವರ್ಷನೋ 4 ವರ್ಷನೋ, ಯಾಕೆಂದರೆ ಇದು ಕ್ರೂರವಾಗಿ ಹತ್ಯೆ ಮಾಡಿರೋದು, ಹತ್ಯೆ ಕ್ರೂರವಾಗಿ ಹತ್ಯೆ.
ಹ್ಞೂ ಹ್ಞೂ ಹೌದು.
ಹಾಗಾಗಿ ಕೆಲವರು 2 ವರ್ಷ, 3 ವರ್ಷ, 4 ವರ್ಷ ಅಂತಾರೆ. ಸೊ what impact industry ಮೇಲೆ?
ಸೊ ಇಂಡಸ್ಟ್ರಿ ಮೇಲೆ ನಿಜ ನಿಜ, ಹೌದು ಹೌದು.
ಒಂದಾವುದು ತಪ್ಪು ಮಾಡಿದರೆ ಚಾರ್ಜ್ ಶೀಟ್ ಆಗಿದೆ, ಶಿಕ್ಷೆ ಆಗುತ್ತೆ. ಅಷ್ಟು ವರ್ಷಗಳ ಕಾಲ ಶಿಕ್ಷೆ ಏನಾರ ಆದರೆ, 2 ವರ್ಷ 3 ವರ್ಷ ಆದರೆ what next?
ಹ್ಞೂ Industry ಮೇಲೆ ದೊಡ್ಡ ಇಂಪ್ಯಾಕ್ಟ್ ಏನು ಆಗಲ್ಲ ನನ್ನ ಪ್ರಕಾರ. ಯಾಕೆ ಅಂತ ಹೇಳಿದರೆ, ಅವ್ರು ತಪ್ಪು ಮಾಡಿದ್ರೆ ಅವ್ರು ಹೋಗ್ತಾರೆ. ಆದರೆ ಅವ್ರನ್ನ ನಂಬಿ ಯಾರು ಹಣ ಹಾಕಿದ್ರು ಒಂದಿಷ್ಟು ಅವ್ರಿಗೆ ಸಮಸ್ಯೆ ಆಗ್ಬೋದು.
ಅವ್ರಿಗೆ ಸಮಸ್ಯೆ ಆಗುತ್ತೆ.
ಬಟ್ ಇದೇ ವಿಚಾರವಾಗಿ ನಿರ್ಮಾಪಕರ ಸಂಘನೂ ಕೂಡ ಹಾಗೆ ಹೇಳಿತ್ತು, ಇಂಡಸ್ಟ್ರಿಗೆ ಯಾವುದೇ ಪರಿಣಾಮ ಬೀರಲ್ಲ ಅಂತ. ಇವತ್ತು ಚೇಂಬರ್ ಅಧ್ಯಕ್ಷರು ಕೂಡ ಅದನ್ನ ಹೇಳಿದ್ದಾರೆ, ತಪ್ಪು ಮಾಡಿದರೆ ಅವ್ರು ಶಿಕ್ಷೆ ಅನುಭವಿಸ್ತಾರೆ, ಆದರೆ ಅದರಿಂದ ಇಂಡಸ್ಟ್ರಿ ದೊಡ್ಡ ಹೊಡೆತೇನು ಬೀಳಲ್ಲ, ಆಗಿದೆ, ದೊಡ್ಡದಾಗಿ ಏನೂ ಆಗಿಲ್ಲ ಅನ್ನೋ ಥರದ್ದು. ಯಾಕಂದರೆ ಒಂದು ದರ್ಶನ್ ಸಿನಿಮಾ ಬರ್ತದೆ ಅಂತಂದರೆ ಒಂದಿಷ್ಟು ವ್ಯಾಪಾರ ವಹಿವಾಟು ಬೇರೆ ರೀತಿ ಆಗ್ತಾಯಿತ್ತು, ಇಂಡಸ್ಟ್ರಿ ಗ್ರೋ ಆಗ್ತಾಯಿತ್ತು. ಎಕ್ಸಾಂಪಲ್, ಅವರು ಈ ಪ್ರಕರಣಕ್ಕಿಂತ ಮುಂಚೆ ಬಂದಿದ್ದು ಕಾಟೇರ ಸಿನಿಮಾದ ಕಲೆಕ್ಷನ್ ಆಗಲಿ, ಅದು ವ್ಯಾಪಾರ ವಹಿವಾಟು ನೋಡೋದಾದರೆ ಒಂದು ಲೆವೆಲಿಗೆ ಅದು ಗ್ರೋ ಆಯ್ತು ಇಂಡಸ್ಟ್ರಿಗೆ. ಸೊ ನೆಕ್ಸ್ಟ್ ಬರ್ತಿರ್ತಕ್ಕಂಥ ಸಿನಿಮಾಗಳು ಕೂಡ ಹಾಗೇ ಇರ್ತಿತ್ತು. ಹಂಗೆ ನೋಡಿದ್ರೆ ಈಗ ಡಿಸೆಂಬರ್ ಅಷ್ಟೊತ್ತಿಗೆ ಒಂದು ಸಿನಿಮಾ ರಿಲೀಸ್ ಆಗಬೇಕಿತ್ತು ಅವರು, ಡೆವಿಲ್ ಅನ್ನೋ ಸಿನಿಮಾ. ಸೊ ಅವರೇ ಡೆವಿಲ್ ಅನ್ನೋ ಪಾತ್ರಕ್ಕೆ ಸರಿಯಾಗಿ ಈ ರೀತಿಯ ಶಿಕ್ಷಣ ಅನುಭವಿಸ್ತಾ ಇದ್ದಾರೇನೋ ಅನ್ನೋ ಮಾತು ಕೂಡ ಈ ಇಂಡಸ್ಟ್ರಿಯಲ್ಲಿ ಕೇಳಿ ಬರ್ತಾ ಇದೆ. ಸೊ ಒಟ್ಟಾರೆ ನೀವು ಹೇಳ್ದಂಗೆ ಈ ಪ್ರಕರಣದಿಂದ ದೊಡ್ಡ ಮಟ್ಟಕ್ಕೇನು ಇಂಡಸ್ಟ್ರಿಗೆ ಇದಾಗಲ್ಲ ಸರ್. ಬಟ್ ಒಂದು ಸತ್ಯ, ಈಗಾಗಲೇ ಸಾಕಷ್ಟು ಪಾಪ ಪ್ರಜ್ಞೆ ಕಾಡಿರೋದಂತೂ ನಿಜ ದರ್ಶನ್ ಅವರಿಗೆ.
ದರ್ಶನ್ ಅವ್ರಿಗೆ,
ಇವತ್ತೇನು ಚಾರ್ಜ್ ಶೀಟ್ ಸಲ್ಲಿಸಿದ ನಂತರ ಅವರು ಅವರ ಪತ್ನಿ ಜೊತೆ ಒಂದಿಷ್ಟು ಸಂಭಾಷಣೆ ಕೂಡ ಮಾಡಿದ್ದಾರೆ.
ವಿಜಯಲಕ್ಷ್ಮಿ ಅವ್ರ ಜೊತೆ.
ಎಸ್, ಯಾಕಂದರೆ ಯಾವುದೇ ಮನುಷ್ಯನಾಗಲಿ ತಪ್ಪಿನ ಅರಿವಾಗೋದು ನಾಲ್ಕು ಗೋಡೆ ಮಧ್ಯೆ ಇದ್ದಾಗ ಮಾತ್ರ. ಸೊ ಅದು ಆಗಿದೆ. ತಪ್ಪೋ ಸರಿನೋ ಅಥವಾ ಅವರ ಜೊತೆಗಿದ್ದವ್ರು ಮಾಡಿದ್ರೋ ಇಲ್ವೋ ಅದು ಗೊತ್ತಿಲ್ಲ, ಆದರೆ ಆ ಕ್ಷಣಕ್ಕೆ ಆಗಿದ್ದಂಥ ಅವಘಡ, ಆ ಕ್ಷಣಕ್ಕೆ ಆಗಿದ್ದಂಥ ಒಂದು ಸನ್ನಿವೇಶಕ್ಕೆ ಇಷ್ಟೊಂದು ಶಿಕ್ಷೆ ಅನುಭವಿಸುವಂಥ.
ಬಟ್ ಒಂದು ಗೊತ್ತಿರಲಿ, ಯಾರ್ಯಾರು ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಯಾರ್ಯಾರನ್ನೋ ಅಮ್ಮ ಅಕ್ಕ ಎಲ್ಲರೂ ಅವ್ರ ಮನೆಯವರೆಲ್ಲರೂ ಕರೀತಿದ್ರಲ್ಲ,
ಖಂಡಿತ ಅವರು ಕೂಡ ಎಚ್ಚೆತ್ತಿರ್ತಾರೆ, ಕಣ್ಣಿಟ್ಟಿದೆ.
ಪೊಲೀಸ್ ಇಲಾಖೆಯೇ ಸೋಷಿಯಲ್ ಮೀಡಿಯಾ ಮೇಲೆ ಹದ್ದಿನ ಕಣ್ಣಿಟ್ಟು ಯಾರ್ಯಾರು ಅಶ್ಲೀಲವಾಗಿ ಸಂದೇಶ ಕಳಿಸ್ತಾರೆ, ಲೈಕ್ ಕಾಮೆಂಟ್ ಓಪನ್ ಆಗಿ ಕಾಮೆಂಟ್ ಮಾಡ್ತಾರೆ, ಟಾರ್ಗೆಟ್ ಮಾಡಿದ್ ಮಾಡ್ತಾರೆ, ದಾಳಿ ಮಾಡ್ತಾರೆ, ಅವ್ರ ಮೇಲೆ ಏನೇನು ಎಷ್ಟು ವರ್ಷ ಶಿಕ್ಷೆ ಏನು ಎತ್ತ ಅನ್ನೋದನ್ನ ಆಗಿಂದಾಗೆ ಬ್ರೀಫ್ ಮಾಡ್ತಿರ್ಬೇಕು.
ಹೌದು ಹೌದು, ವೈಯಕ್ತಿಕವಾಗಿ ದಾಳಿ ಮಾಡ್ತಾ ಇದ್ದಾರೆ. ಹೌದು, ಚಾಟಿ ಬೀಸ್ತಿರ್ಬೇಕು.
ಈಗಾಗಲೇ ಸೈಬರ್ ಕ್ರೈಮ್ ಇದೆ, ಆ ಸಂಬಂಧಪಟ್ಟಂಗಿದೆ. ಮೊದಲೆಲ್ಲ ನೇರವಾಗಿ ಗುದ್ದಾಡೋರು, ಈಗ ಇಲ್ಲಿ ಗುದ್ದಾಡ್ತಾರೆ,
ಕರೆಕ್ಟ್. ಆಮೇಲೆ ಕೆಲವು ಕಾಮೆಂಟ್ಗಳು ನೋಡ್ಬಿಟ್ರೆ ಹೌದೌದು
ಇಲ್ಲಿ ಕಿತ್ತಾಡ್ತಾರೆ. ಬಟ್ ಈಗ ಪೊಲೀಸವ್ರು ಹೇಳಬೇಕು, ಒಂದು ಕಾಮೆಂಟನ್ನು ಲಿಮಿಟೇಷನ್ ಮೀರ್ ಮಾಡಿದ್ರೆ ಏನಾಗುತ್ತೆ, ಪರ್ಸನಲ್ ಮೆಸೇಜ್ನ ಈ ಥರ ಬೆದರಿಕೆನೋ ಅಶ್ಲೀಲವಾಗಿ ಕಳ್ಸಿದ್ರೆ ಏನಾಗುತ್ತೆ ಅನ್ನೋದನ್ನ ಕಟ್ಟುನಿಟ್ಟಿನ ಕಾನೂನು ಜೊತೆಗೆ ಅವೇರ್ನೆಸ್ ಅನ್ನ ಪೊಲೀಸ್ ಇಲಾಖೆ.
ಮಾಡಿದ್ರೆ ಹೌದು ಕ್ರಮ ತಗೋಬೇಕು, ಮೂಡಿಸ್ಬೇಕು. ನಿಜ ಅಲ್ಲ, ಇದು ಎಷ್ಟೇ ಮಾಡಿದ್ರು ಒಂದಿಷ್ಟು ವರ್ಗ
ಯಾಕೆಂದ್ರೆ ಇದಾದ್ಮೇಲೆ ಅವ್ನು ನನಗೂ ಕಳ್ಸಿದ್ದ, ನನಗೂ ಕಳ್ಸಿದ್ದ, ನನಗೂ ಕಳ್ಸಿದ್ದ, ನನಗೂ ಹಿಂಗೆ ಮಾಡಿದ್ದ ಮೆಸೇಜ್ನ ಅನ್ನೋ ಚರ್ಚೆಗಳು ರೇಣುಕಾಸ್ವಾಮಿ ವಿಚಾರದಲ್ಲಾಗುತ್ತೆ.
ಬಂತು. ಹೌದು,
ಈ ರೇಣುಕಾಸ್ವಾಮಿ ಟೈಪ್ ಎಷ್ಟು ಜನ ಇದ್ದಾರೆ ಹಾಗಾದ್ರೆ?
ಭಾಳ ಭಾಳ ಮಂದಿ ಇದ್ದಾರೆ, ಅವರೊಬ್ಬರೇ ಅಲ್ಲ, ಭಾಳ ಜನ ಇದ್ದಾರೆ ಸರ್.
ಎಷ್ಟು ಜನ ಇದ್ದಾರೆ?
ಹೌದು,
ಅವ್ರ ಮೇಲೆ ಆಕ್ಷನ್ಸ್ ಏನು?
ಹಾಂ,
ಪೊಲೀಸವರು ಈ ಬಗ್ಗೆ ಒಂದು ಅವೇರ್ನೆಸ್ನ, ಮೊದ್ಲು ಹೆಂಗೆ ಸರಗಳ್ಳರಿದ್ದಾರೆ ಎಚ್ಚರಿಕೆ ಅಂತ ಬೋರ್ಡ್ಗಳೆಲ್ಲ ಹಾಕಿರ್ತಾರಲ್ಲ, ಸರಗಳ್ಳರಿದ್ದಾರೆ ಎಚ್ಚರಿಕೆ ಅಂತ ಕೊಟ್ಟಂಗೆ ನೀವು ಹಿಂಗೆ ಕೆಟ್ಟ ಕೆಟ್ಟ ಕಾಮೆಂಟ್ಗಳನ್ನ ಮೆಸೇಜ್ಗಳನ್ನ ಹಾಕಿದ್ರೆ ಇಷ್ಟು ವರ್ಷ ಶಿಕ್ಷೆ ಹಿಂಗೆ ಹಾಕೊಂಡು ಹೋಗಿ ಗುಮ್ತೀವಿ ಲೈಕ್ ಅಂದ್ರೆ
ಹ್ಞೂ ಹ್ಞೂ ಹಾಕಿರ್ತಾರಲ್ಲ. ಹ್ಞೂ ಸೋಷಿಯಲ್ ಮೀಡಿಯಾದಲ್ಲಿ ಹ್ಞೂ ಮಾಡಬೇಕು. ಹ್ಞೂ ಶಿಕ್ಷೆ.
ಪೊಲೀಸ್ ಶೈಲಿನಲ್ಲೇ ಒಂದಷ್ಟು ದಿನ ನೀಟಾಗಿ ಮಾಡಿದ್ರೆ ಸರಿ ಹೋಗುತ್ತೆ ಅನ್ಕೋತೀನಿ.
ಹ್ಞೂ ಹಾಂ ಖಂಡಿತ. ಅಲ್ಲ, ನೀವು ಹೇಳೋದು 100% ನಿಜ ಸರ್.
ಇವರು ಹಂಗೆ ಅವೇರ್ನೆಸ್ನ ಕ್ರಿಯೇಟ್ ಮಾಡಿದ್ರೆ ಇಲ್ಲಿ ಯಾವುದೋ ಮೆಸೇಜ್ ಹಾಕಲ್ಲ, ಇವ್ರು ಯಾರು ಹಿಂಗೆ ಕರೆದ್ಬಿಟ್ಟು ಬಡ್ದ್ಬಿಟ್ಟು ಶೆಡ್ಗೆ ಗಿಡ್ಗೆ ಕರೆದು ಹೊಡಿಯಲ್ಲ.
ನಿಜ, ಕರೆಕ್ಟ್.
ಅಲ್ಲ, ರಿಯಾಲಿಟಿ. ರೇಣುಕಾ ಸ್ವಾಮಿಗೆ ಹಿಂಗೆಲ್ಲ ಆಗುತ್ತೆ ಹಾಕೊಂಡು ಈ ರೇಂಜಿಗೆ ನನ್ನ ಜೀವನ ಬರುತ್ತೆ ಹಿಂಗೆ ಆಗೋಗುತ್ತೆ ಅನ್ನೋ ಪರಿವಿದ್ದಿದ್ರೆ, ನಾನು ಪವಿತ್ರ ಗೌಡಗ ಅಶ್ಲೀಲ ಸಂದೇಶವನ್ನ ಕಳಿಸ್ತಾ ಇರೋದು ಈ ಥರ ತಪ್ಪು ಅನ್ನೋದಾಗಿದ್ದರೆ, ಅರಿವಿದ್ದಿದ್ರೆ ಇಷ್ಟೆಲ್ಲ ಎಫೆಕ್ಟ್ ಆಗುತ್ತೆ ಅನ್ನೋದು ಲೀಗಲಿ ಅರಿವಿದ್ರೆ ಇವೆಲ್ಲ ಆಗ್ತಿರ್ಲಿಲ್ಲ.
ಹ್ಞೂ ಬಹುಶಃ ನೀವು ಹೇಳ್ದಂಗೆ ಈಗ
ನಾನು ನನ್ನ ಮೊಬೈಲಿಂದ ಮಾಡ್ತಾ ಇದ್ದೀನಿ, ಇದು ನನಗೂ ಅವಳು ಆಕೆಗೂ ಕೂಡ ಅಷ್ಟೇ, ನಾನೇನು ಕಳ್ಸಿರೋ ಸಹಿಸ್ಕೋತಾಳ ಆಕೆ ಅನ್ನೋ ಹುಚ್ಚಾಟದಲ್ಲಿ ಮಾಡ್ದಂಗಿದೆ.
ಹ್ಞೂ
ಅದು ರೇಣುಕಾಸ್ವಾಮಿ ಪತ್ನಿಗೂ ಗೊತ್ತಿಲ್ಲ, ರೇಣುಕಾಸ್ವಾಮಿ ಅಪ್ಪಂಗೂ ಗೊತ್ತಿಲ್ಲ, ರೇಣುಕಾಸ್ವಾಮಿ ಅಮ್ಮಂಗೂ ಗೊತ್ತಿಲ್ಲ.
ಯಾರಿಗೂ ಗೊತ್ತಿಲ್ಲ. ಹೌದು
ಇನ್ನು ರೇಣುಕಾಸ್ವಾಮಿ ಅವರಪ್ಪ, ಅವರಮ್ಮ, ಅವ್ರ ಪತ್ನಿಗೆ ಶ್ರೀರಾಮಚಂದ್ರ.
ಹೌದು. ಅಲ್ಲ, ಅವ್ರ ತಂದೆಯರು ಇವತ್ತು ಮಾತಾಡಿದ್ದಾರೆ ಸರ್ ಚಿತ್ರದುರ್ಗದಲ್ಲಿ.
ಏನಂತ
ಅಂದರೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ, ಆ ವರದಿನೂ ನಮ್ಮ ಕೈ ಸೇರಿಲ್ಲ. ಸೊ ಇರ್ಬೋದು, ಏನೇನು ಮಾಡಿದಾರೆ ಅಂತ ಹೇಳ್ತಿದ್ದಾರೆ ಎಲ್ಲರೂ. ನಾವು ಟಿವಿನಲ್ಲಿ ನೋಡ್ತಿರ್ತಂತೆ ಹೇಳಿರೋದು, ನನ್ನ ಮಗ ಅದು ಕಳಿಸಿದ್ದಾನೆ ಅಂತೇಳಿ.
ಎಲ್ಲ ಪೇರೆಂಟ್ಸು ಮತ್ತು ಜನಗಳಿಗೆ ಇದೊಂದು ಎಚ್ಚರಿಕೆ.
ಹೌದು,
ನಾವು ಓಪನ್ ಆಗಿ ಕಮೆಂಟ್ ಹಾಕ್ತೀವೋ, ಖಾಸಗಿಯಾಗಿ ಸಂದೇಶ ಕಳಿಸ್ತೀವೋ, ಕಳಿಸ್ಬೇಕಾದ್ರೆ ಒಂದಕ್ಕೊಂದು ವ್ಯಾಪ್ತಿ ಇರುತ್ತೆ. ಆ ವ್ಯಾಪ್ತಿ, ಆ ಚೌಕಟ್ಟನ್ನು ಮೀರಬಾರ್ದು.
ಮೀರಬಾರ್ದು.
ಮೀರಿದ್ರೆ ನಮ್ಮನ್ನ ಯಾರೋ ಹಿಂಗೆ ಹಾತ್ ಬಿದ್ದಿಲ್ ಬಡಿಬೋದು, ಅಥವಾ ನಾವು ಜೈಲ್ಗೆ ಹೋಗ್ಬೇಕಾಗತ್ತೆ ತಾಳಪ್ಪ ಅನ್ನೋ ಒಂದು ಭಯ, ಭಕ್ತಿ, ಕಾನೂನು ಬಗ್ಗೆ ಅರಿವನ್ನು ಮೂಡಿಸ್ಬೇಕು.
ಹ್ಞೂ ಖಂಡಿತ.
ಇಲಾಖೆ ಕೂಡ
ಅಲ್ಲ, ಈ ಪ್ರಕರಣದಿಂದ ಒಂದಿಷ್ಟು ಜನ ಎಚ್ಚೆತ್ಕೊಂಡಿರೋದಂತ 100%.
ಚೇಂಜ್ ಆಗಬೇಕು. ನಾನು ಒಂದಷ್ಟು IPS ಅಧಿಕಾರಿಗಳ ಸಂದರ್ಶನಕ್ಕೆ ಟ್ರೈ ಮಾಡ್ತೀನಿ.
ಹ್ಞೂ ಹ್ಞೂ ಹೌದು
ಹೇಗೆ? ಯಾಕೆಂದರೆ ನೀವು ಈ social media and digital crime segment ಬೇರೆ ಇದೇ, ಹೊಸ ನೆಕ್ಸ್ಟ್ ಸೆಗ್ಮೆಂಟ್. ಈಗ
ಹೌದು,
ಸೋಷಿಯಲ್ ಮೀಡಿಯಾ ಕಾಮೆಂಟ್ ಹಾಕಿದ್ಕೆ ಯಾರೋ ಹೊಡಿತಾರೆ, ಯಾರೋ ಯಾರ್ದೋ ಸ್ಟೇಟಸ್ ಹಾಕಿದ್ಕೆ ಅಲ್ಲಿ ಮರ್ಡರ್ ಆಗಿರ್ತವೆ, ಯಾರೋ ಒಬ್ರು ಸ್ಟೇಟಸ್ಗೆ ಇದು ಮಾಡ್ತಾರೆ, ವಾಟ್ಸಪ್ ಸ್ಟೇಟಸ್ ಹಾಕಿದ್ಕೆ ಹಿಂಗೆಲ್ಲ ಆಗ್ತಿರುತ್ತೆ.
ಮರ್ಡರ್ ಆಗ್ತಾರೆ ಅಂದರೆ ಹೌದು. ಹ್ಞೂ ಹ್ಞೂ
ವಾಟ್ಸಪ್ಪಲ್ಲಿ ಶೇರ್ ಮಾಡಿದ್ಕೆ ಎಷ್ಟೋ ಕೊಲೆಗಳಾಗೋಗಿದೆ, ಎಷ್ಟೋ ಗಲಭೆಗಳಾಗೋಗಿದೆ.
ಹೌದು, ಕರೆಕ್ಟ್
ಸೊ ಹಾಗಾಗಿ ಈ ಥರ ತಿರುಚಿ ಇಲ್ಲ ಅಶ್ಲೀಲ ಈ ಥರ ಸಂದೇಶಗಳು, ಫೋಟೋ ಇವೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ವಾಟ್ಸ್ ಪನಿಷ್ಮೆಂಟ್ ಅನ್ನೋ ಸಂದೇಶವನ್ನು, ಅವೇರ್ನೆಸ್ಸನ್ನು ಇಲಾಖೆ ಇದು ಮಾಡಬೇಕು.
ಕರೆಕ್ಟ್, ಇದಾಗಬೇಕಿದು.
ಅಂತ ಈಗ ಹೌದು, ಈಗ ಕ್ರೂರವಾಗಿ ರೇಣುಕಾಸ್ವಾಮಿಯನ್ನು ಹತ್ಯೆ ಮಾಡಿದ್ದಾರೆ, ದರ್ಶನ್ ಅಂಡ್ ಟೀಮ್, ಅದು ಚಾರ್ಜ್ ಶೀಟಲ್ಲಿ ಉಲ್ಲೇಖ ಆಗಿದೆ.
ಹ್ಞೂ
ಅದರ ಆಧಾರದ ಮೇಲೆ ಶಿಕ್ಷೆ ಪ್ರಮಾಣ ನಿರ್ಧಾರ ಆಗುತ್ತೆ. ಈಗ ಈ ತಿಂಗಳ ಲೆಕ್ಕದಲ್ಲಂತೂ ಆಚೆ ಬರೋಕ್ಕೆ ಸಾಧ್ಯ ಇಲ್ಲ, ಮಾಮೂಲಿ ಕೊಲೆ ಇಲ್ಲ.
ಹೌದು. ಈಗ ಇವರು ಆ ತಿಂಗಳು ಆಗಲ್ಲ ಸರ್ ಇನ್ನು. ಹೌದು, ತುಂಬ ಈ ಚಾರ್ಜ್ ಶೀಟಲ್ಲಿ ಇರ್ತಕ್ಕಂಥದ್ದು ಬಹುತೇಕ ಗಂಭೀರ ಆರೋಪಗಳು ದರ್ಶನ್ ಮೇಲೇ. ಯಾಕೆ ಎಲ್ಲ ಸಾಕ್ಷಿಗಳು ಕೂಡ ಅಲ್ಲೇ ವಿರುದ್ಧವಾಗಿದೆ, ಹಾಗಾಗಿ ಕಷ್ಟ.
ಸೊ ಹಾಗಾಗಿ ವರ್ಷಗಳ ಲೆಕ್ಕದಲ್ಲಿ ದರ್ಶನ್ ಜೈಲು ಶಿಕ್ಷೆನ ಅನುಭವಿಸುವ ಬೇಕಾದಂಥ ಸನ್ನಿವೇಶ ಬರುತ್ತೆ, ಬರಬಹುದು ಅನ್ನೋ ಚರ್ಚೆ.
ಹ್ಞೂ ಆಗ್ಬೋದು ಸರ್. ಹೌದು
ಈ ವರ್ಡಿಕ್ಟ್, ಈ ತೀರ್ಪು ಕೇವಲ ದರ್ಶನ್ ಜೀವನದಲ್ಲಿ ಬದಲಾವಣೆ ಅಲ್ಲ, ಎಷ್ಟೋ ಈ ರೀತಿಯ ಲಕ್ಷಾಂತರ ಜನ ಸಂದೇಶ ಹಾಕೊಂಡು ಹೆಣ್ಮಕ್ಳ ಕಾಮೆಂಟ್ ಹಾಕೊಂಡು ಕಾಟ ಕೊಡ್ತಾರೋರ್ಗೂ ಅನ್ವಯ ಆಗತ್ತೆ.
ಇನ್ನು ಹಾಕೋದು ಬೇಡಪ್ಪ ಅಂತ ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಅನುಕೂಲ.
ಖಂಡಿತ ಖಂಡಿತ
ಯಾಕೆಂದರೆ ಕೇವಲ ದರ್ಶನ್ ಮತ್ತು ರೇಣುಕಾಸ್ವಾಮಿ ನಡುವಿನ ಪ್ರಕರಣ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲೂ ಕಾಮೆಂಟ್ ಆಗ್ತಾಗ ಏನೆಲ್ಲ ವ್ಯತ್ಯಾಸಗಳಾಗಬಹುದು. ಯಾಕೆಂದರೆ ಪೊಲೀಸರೇ ಕಠಿಣ ಕಾನೂನನ್ನು ತೆಗೆದುಕೊಬಿಟ್ರೆ, ಕಾನೂನನ್ನು ಜಾರಿ ಮಾಡಿಬಿಟ್ರೆ ಒಡಿಯೋ ಬಡಿಯೋ ಕಿಡ್ನಾಪ್ ಮಾಡೋ ಬೆದರಿಸೋ ಅವಶ್ಯಕತೆ ಇರಲ್ಲ.
ನಿಜ, ಕರೆಕ್ಟ್.
ನೇರವಾಗಿ ಕಂಪ್ಲೇಂಟ್ ಲಾಡ್ಜ್ ಮಾಡಿದಿ ಕರೆದು ಅವ್ರದ್ದೇನಿದೆ ಆ ಸಂಬಂಧಪಟ್ಟಂಗೆ ಕೋರ್ಟಿಗೆ ಹೋಗೋ ಥರ ಆದರೆ ಆಗತ್ತೆ.
ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ದರ್ಶನ್ ಫ್ಯಾನ್ಸು ಕೂಡ ಆರಂಭದಲ್ಲಿ ಸಾಕಷ್ಟು ಆಕ್ರೋಶಭರಿತವಾಗಿ ಕಾಮೆಂಟ್ಗಳು ಮಾಡ್ತಾ ಇದ್ರು. ಆಮೇಲೆ ಕಾಲಕ್ರಮೇಣ ಯಾವಾಗ ಪ್ರಕರಣ ಗಂಭೀರ ಆಯಿತು,
ಸರ್, ಒಂದು ವಿಷಯ ಆಗುತ್ತೆ ಸರ್, ತಂದೆಯೇ ಮಗನನ್ನ ಸಾಯಿಸಿದ್ರು, ಮಗನೇ ತಂದೆಯನ್ನ ಸಾಯಿಸಿದ್ರು, ಗಂಡನೇ ಹೆಂಡತಿ ಸಾಯಿಸಿದ್ರು, ಹೆಂಡ್ತಿನೇ ಗಂಡನ ಸಾಯಿಸಿದ್ರು, ಕ್ರೈಮೆ.
ಕ್ರೈಮ್, ಹೌದು
ತಾನು ಪ್ರೀತಿಸುವ ಸ್ಟಾರ್ ತಪ್ಪು ಮಾಡಿದಾಗಲೂ ತಪ್ಪೆ, ಯಾರು ತಪ್ಪು ಮಾಡಿದ್ರು ತಪ್ಪೆ.
ಹೌದು,
ಆದರೆ ತಪ್ಪನ್ನು ಸಮರ್ಥನೆ ಮಾಡಿಕೊಳ್ಳು ಹೋಗಬಾರ್ದು. ರೇಣುಕಾಸ್ವಾಮಿ ಮಾಡಿದ್ದು ತಪ್ಪೆ, ರೇಣುಕಾಸ್ವಾಮಿಯನ್ನ ಹತ್ಯೆ ಮಾಡಿದ್ದು ತಪ್ಪೆ.
ತಪ್ಪು,
ಆದರೆ ರೇಣುಕಾಸ್ವಾಮಿಗೆ ಶಿಕ್ಷೆ ಕೊಡಲಿಕ್ಕೆ ದಾರಿಗಳಿದ್ದವು, ಆ ದಾರಿಗಳನ್ನ ನೋಡಬೇಕಾಗಿತ್ತು.
ಹೌದು,
ದರ್ಶನ ವಿಚಾರದಲ್ಲಿ ಬಹಳ ಪ್ರಭಾವಿಯಾಗಿದ್ರು
100%. ಒಂದು ಮಾತು ಹೇಳಿದ್ರು ಆಗಿರೋದು.
ಅಲ್ವಾ? ಸೊ ಹಾಗಾಗಿ ಚಾರ್ಜ್ ಶೀಟ್ ಸಲ್ಲಿಕೆ, ಚಾರ್ಜ್ ಶೀಟ್ನ ಅಂಶಗಳು ದರ್ಶನ್ ಅವ್ರಿಗೆ ವರ್ಷಗಟ್ಟಲೆ ಶಿಕ್ಷೆ ಆಗುವಂಥ ಸಾಧ್ಯತೆಗಳ ಬಗ್ಗೆ ಒಂದಷ್ಟು ಜನ ಕಾನೂನು ತಜ್ಞರು, ಹಿರಿಯ ವಕೀಲರು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ತಾವೇನು ಹೇಳ್ತೀರಿ ಪ್ರಕರಣದ ಬಗ್ಗೆ? ಪೊಲೀಸ್ ಇಲಾಖೆ ಏನು ಮಾಡಬೇಕು? ನಾವಿನ್ನೂ ದರ್ಶನ್ ಅವ್ರ ಬಗ್ಗೆ, ರೇಣುಕಾಸ್ವಾಮಿ ಬಗ್ಗೆ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ. ಮುಗೀತು, ಚಾರ್ಜ್ ಶೀಟ್ ಆಯಿತು, ಶಿಕ್ಷೆ ಆಗುತ್ತೆ.
ಹೌದು.
ಆದ್ರೆ what next? ಹಾಗೆ ಹೇಳ್ತಾರಲ್ಲ, ಹೀಗೆ ಎಷ್ಟೋ ಜನ ಹೆಣ್ಮಕ್ಳು ದಿನನಿತ್ಯ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಸಂದೇಶಗಳ, ಕೆಟ್ಟ ಕೆಟ್ಟ ಸಂದೇಶ, ಅಶ್ಲೀಲ ಸಂದೇಶಗಳನ್ನ ಕಳಿಸ್ತಾ ಇರೋರಿಂದ ಟಾರ್ಚರ್ ಅನುಭವಿಸ್ತಿದ್ದಾರೆ. ಅವ್ರಿಗೆಲ್ಲ ಏನು ಶಿಕ್ಷೆ, ಏನು ಎತ್ತ ಅನ್ನೋ ಕಾನೂನು ಅರಿವನ್ನು ಮೂಡಿಸ್ಬೇಕು. ಕಾನೂನು ಭಯ ಇರಬೇಕಾಗತ್ತೆ. ಪೊಲೀಸ್ ಇಲಾಖೆ ಇದರಲ್ಲಿ ಕೆಲಸ ಮಾಡುತ್ತೇನಾ, ಮಾಡಬೇಕಾಗತ್ತೆ. ನೋಡ್ಬೇಕೇನಾಗತ್ತೆ ಅಂತ. ತಾವೇನು ಹೇಳ್ತೀರಿ? ತಮ್ಮ ಅಭಿಪ್ರಾಯ ಏನು? ಯಾರ ಜವಾಬ್ದಾರಿ ಎಷ್ಟಿದೆ ಈ ವಿಚಾರದಲ್ಲಿ? ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಥರ ಅಶ್ಲೀಲ ಸಂದೇಶ ಕಳಿಸೋದಾಗ್ಲಿ, ಟಾರ್ಚರ್ ಕೊಡೋದಾಗ್ಲಿ, ಈ ಥರದಕ್ಕೆ ಯಾವ ಮಟ್ಟಿಗಿನ ಶಿಕ್ಷೆ ಇರಬೇಕಾಗತ್ತೆ? ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.